ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಅಂಗನವಾಡಿ ನೌಕರರು ಐವತ್ತು ವರ್ಷಗಳಿಂದ I C D S ಅಡಿಯಲ್ಲಿ ದುಡಿಯುತ್ತಿದ್ದಾರೆ. ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಕಾಯಂಗೊಳಿಸಬೇಕು. ಕಾಯಂ ಮಾಡುವ ತನಕ ಕನಿಷ್ಠ ವೇತನ ನೀಡಬೇಕು. ಫಲಾನುಭವಿಗಳ ಘಟಕ ವೆಚ್ಚ ಹೆಚ್ಚಳ ಮಾಡಬೇಕೆಂಬ ಬೇಡಿಕೆಗಳನ್ನು ನಿರಂತರವಾಗಿ ಕೇಳುತ್ತಲೇ ಬಂದಿದ್ದೇವೆ. ದೇಶದ ಕಾರ್ಪೊರೇಟ್ ಬಂಡವಾಳಗಾರರಿಗೆ ಹದಿನೈದು ಪಾಯಿಂಟ್ ಮೂವತ್ತೆರಡು ಲಕ್ಷ ಕೋಟಿ ಸಾಲವನ್ನು, ಒಂದು ಪಾಯಿಂಟ್ ತೊಂಬತ್ತೇಳು ಲಕ್ಷ ಕೋಟಿ ಸಬ್ಸಿಡಿಗಳನ್ನು ಉದಾರವಾಗಿ ಕೊಡುವ ಕೇಂದ್ರ ಸರ್ಕಾರ ದೇಶದ ಭವಿಷ್ಯತ್ತನ್ನು ರೂಪಿಸಲು ಪೂರಕವಾಗಿ ಮಾನವ ಸಂಪನ್ಮೂಲದ ಬೆಳವಣಿಗೆಗೆ ದುಡಿಯುತ್ತಿರುವ I C D S ಯೋಜನೆ ಮತ್ತು ಇದರಲ್ಲಿ ದುಡಿಯುವ ಅಂಗನವಾಡಿ ನೌಕರರಿಗೆ ಕೊಡಲು ಹಣವಿಲ್ಲ. ಇಂಥ ಧೋರಣೆಗಳ ವಿರುದ್ಧ ಅಂಗನವಾಡಿ ನೌಕರರ ಸಂಘ ಕಟ್ಟಿ ಮುಷ್ಕರಗಳ ಮುಖಾಂತರ ಹೋರಾಟವನ್ನು ನಡೆಸುತ್ತಿದ್ದರೂ ಈಗ ದೇಶದ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ನಾಲ್ಕು ಸಮಿತಿಗಳನ್ನಾಗಿ ಮಾಡುವ ಮುಖಾಂತರ ಸಂಘ ಕಟ್ಟುವ ಹಕ್ಕು ಮತ್ತು ಮುಷ್ಕರದ ಹಕ್ಕುಗಳಿಗೆ ಹಲವು ರೀತಿಯ ನಿರ್ಬಂಧನೆಗಳನ್ನು ತರುವ ಮೂಲಕ ಸರ್ಕಾರ ಮತ್ತಷ್ಟು ಸಂಕಷ್ಟಗಳನ್ನು ತಂದೊಡ್ಡುತ್ತಿದೆ. ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಒಂದರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಗ್ರ್ಯಾಚ್ಯುಟಿ ಪಾವತಿ ಕಾಯ್ದೆಯನ್ನು ಅನ್ವಯ ಮಾಡಿ ಈಗಾಗಲೇ ಇನ್ನೂರ ಎಂಬತ್ತೆರಡು ಇನ್ನೂರ ಎಂಬತ್ತೇಳು ಕಾರ್ಯಕರ್ತೆಯರಿಗೆ ಮತ್ತು ಸಾವಿರದ ಇನ್ನೂರ ನಾಲ್ಕು ಸಹಾಯಕಿಯರಿಗೆ ಪಾವತಿಸುವುದನ್ನು ಸಂಘಟನೆ ಸ್ವಾಗತಿಸುತ್ತದೆ. ಈ ಕಾಯ್ದೆಯನ್ನು ಎರಡು ಸಾವಿರದ ಹನ್ನೊಂದರಿಂದ ನಿವೃತ್ತಿಯಾದ ಹತ್ತು ಸಾವಿರದ ಮುನ್ನೂರ ಹನ್ನೊಂದು ಕಾರ್ಯಕರ್ತೆಯರು, ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತು ಸಹಾಯಕರಿಗೂ ಅನ್ವಯವಾಗ ಅನ್ವಯಿಸಬೇಕೆಂದು ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯಿಸಲಾಗುತ್ತಿದೆ ಎಂದು ನಿನ್ನೆ ಬಳ್ಳಾರಿಯ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಬಳ್ಳಾರಿ ಅಂಗನವಾಡಿ ಸೌಕರ ನೌಕರರ ಸಂಘದ ಅಧ್ಯಕ್ಷ ಉಮಾದೇವಿ, ಸತ್ಯಬಾಬು ಹಾಗೂ ಇತರ ಪದಾಧಿಕಾರಿಗಳು ಒತ್ತಾಯಿಸಿದ್ದಾರೆ. ಹೀಗೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮೇ ಇಪ್ಪತ್ತರಂದು ಅಂಗನವಾಡಿ ಕೇಂದ್ರಗಳಲ್ಲಿ ಅನ್ ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿ ಸಾಮೂಹಿಕ ಬಂಧನಕ್ಕೊಳಗಾಗುವ ಮುಖಾಂತರ ಸಾರ್ವತ್ರಿಕ ಮುಷ್ಕರದಲ್ಲಿ ಪಾ ಪಾಲ್ಗೊಳ್ಳಲಾಗುತ್ತಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಅಧ್ಯಕ್ಷರಾದ ಉಮಾದೇವಿ, ಜೆ ಸತ್ಯಬಾಬು, ಕಾರ್ಯದರ್ಶಿ ಮಲ್ಲಮ್ಮ, ಖಜಾಂಚಿಗಳು ಹಾಗೂ ಇತರ ಪದಾಧಿಕಾರಿಗಳು ಹಾಜರಿದ್ದರು.
ಮೇ ಮೇಲೆ ಯಾರು ರಿಟೈರ್ಡ್ ಆಗಿದ್ದಾರೆ ಅವರಿಗೆಲ್ಲ ಗ್ರಾಚ್ಯುಟಿ ಕೊಡಲಿ ಆದೇಶ ಮಾಡ್ತೀವಿ. ಆದೇಶ ಪ್ರಕಾರ ಇವತ್ತು ನಮ್ಮಲ್ಲಿ ನಾ- ಅದನ್ನ ನಮ್ಮ ಬಳ್ಳಾರಿ ಡಿಸ್ಟ್ರಿಕ್ಟ್ ನಲ್ಲಿ ಹದಿನೇಳು ಜನ ಟೀಚರ್ಸ್ ಮತ್ತು ಹನ್ನೆರಡು ಜನ ಸಹಾಯಕಿಯರಿಗೆ ಇವತ್ತು ರಾಜ್ಯ ಸರ್ಕಾರ ಗ್ರಾಚ್ಯುಟಿ ಕೊಟ್ಟಿದೆ. ಅದನ್ನ ನಾವು ಶ್ಲಾಘನೆಯನ್ನು ಮಾಡ್ತಾ ಇದ್ದೀವಿ, ಅಭಿನಂದನೆಗಳನ್ನು ಇವತ್ತು ರಾಜ್ಯ ಸರ್ಕಾರಕ್ಕೆ ಹೇಳ್ತಾ. ಈಗ ನಾವು ಮುಂದೆ ಇನ್ನೂ ಒಂದು ಅದರಲ್ಲಿ ಬೇಡಿಕೆ ಇಟ್ಟಿರೋದೇನೆಂದ್ರೆ, ಎರಡ್ ಸಾವಿರದ ಹನ್ನೊಂದರಿಂದ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ಏನು ನಿವೃತ್ತಿ ಆಗಿದ್ದಾರೆ ಅವರಿಗೂ ಕೊಡಿ. ಅವ್ರನ್ನ I C D S ವರ್ಷಕ್ಕೊಂದು ಬಯಕೆ ಮುಂದೆ ಹೋಗ್ತಿದ್ದಾರೆ, ಅದನ್ನು ಕೊಡಿ ಅಂದಾಗ ಇವತ್ತು ಆ, ರಾಜ್ಯ ಸರ್ಕಾರ ಒಪ್ಪಿದೆ. ಆದ್ರೆ ಅದಕ್ಕ ಹಣ ಇನ್ನೂ ಮಂಜೂರಾಗಿಲ್ಲ. ಅದೊಂದನ್ನು ಮಾಡ್ಬೇಕು ಅಂತೇಳಿ ಅದೊಂದು ಬೇಡಿಕೆ ಸಹಿತ ನಾವು ಇವತ್ತು ಇಪ್ಪತ್ತನೇ ತಾರೀಕು ಹೋರಾಟದಲ್ಲಿ ಇಟ್ಟಿರೋದು.
ಆಮೇಲೆ ಇನ್ನೊಂದು ನಾವ್ ಹೇಳ್ತಾ ಇದೀವಿ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕಾಯಂ ಮಾಡಿ, ಕಾಯಂ ಮಾಡೋ ತನಕ ಆದ್ರೂ ಇಪ್ಪತ್ತಾರು ಸಾವಿರ ಕೊಡಿ, ಹತ್ತು ಸಾವಿರ ಪಿಂಚಣಿ ಆದ್ರೂ ಕೊಡಿ ಅಂತೇಳಿ ಅದೊಂದು ಬೇಡಿಕೆಯನ್ನು ನಾವು ಇವತ್ತು ಕೇಂದ್ರ ಸರ್ಕಾರದ ಇಟ್ಟಿದ್ದೀವಿ. ಆಮೇಲೆ ಈ ಗ್ರಾಚ್ಯುಟಿ ಏನ್ ಕೊಟ್ರು ಅವ್ರು ನಮ್ಗೆ, ಗ್ರಾಚ್ಯುಟಿ ಕೊಟ್ಟ ಮೇಲೆ ಲೆಕ್ಕ ಸರಿಯಾಗಿ ಅವರು ಗ್ರಾಚ್ಯುಟಿ ಕೊಟ್ಟಿಲ್ಲ. ನಾವು ಅದು ಗ್ರಾಚ್ಯುಟಿಯಲ್ಲಿ ಇರೋದು ಇಪ್ಪತ್ತ ಮೂವತ್ತು ವರ್ಷ ಅಂತ ಇದ್ದಾಗ ಸರಿಯಾದ ಲೆಕ್ಕಾಚಾರ ಮಾಡದೆ ನಮ್ಮ ಸಹಾಯಕಿ ಮತ್ತು ಟೀಚರ್ಗೆ ಹಣ ಕಡಿಮೆ ಕೊಟ್ಟಿದ್ದಾರೆ. ಆ ಹಣ ಸಹಿತ ಸರಿಯಾದ ಲೆಕ್ಕಾಚಾರ ಮಾಡಿ ನೀವು ಮುಂದಿನ ದಿನಗಳಲ್ಲಿ ಕೊಡಿ ಮತ್ತು ಏನು ಗ್ರಾಚ್ಯುಟಿ ಅವ್ರು ಕೊಟ್ಟಿದ್ದಾರೆ ಅದನ್ನು ಸಹಿತ ನಾವು ಏನು ಬಾಕಿ ಹಣ ಇದೆ ಅದು ಸಹಿತ ನೀವು ಲೆಕ್ಕಾಚಾರ ಸರಿಯಾಗಿ ಮಾಡಿ ಬಾಕಿ ಹಣವನ್ನು ನೀವು ಮತ್ತೆ ಅವರಿಗೆ ಕೊಡ್ಬೇಕು.
ಸಂಘಟನೆ ಜಂಟಿ ಸಭೆ ಮಾಡಲಾಗಿದೆ. ಹತ್ತನೇ ತಾರೀಕು ಒಂದು ಸಮಾವೇಶ ಮಾಡಬೇಕಂತ ತೀರ್ಮಾನ ಮಾಡಿದ್ದಾರೆ. ಬಳ್ಳಾರಿ ಜಿಲ್ಲೆಯಲ್ಲಿರುವ ಎಲ್ಲಾ ತಾಲೂಕುಗಳಲ್ಲಿ ಅವತ್ತು ಇಪ್ಪತ್ತನೇ ತಾರೀಕು ನಮ್ಮ ಸಂಘಟನೆಗಳಿರುವಂತಹ ಸಂಘಟನೆಗಳಿಂದ ಅಂಗನವಾಡಿ ನೌಕರ ಸಂಘಟನೆಗಳು, ಅಕ್ಷರಧಾಮ ಪಂಚಾಯತಿ, ಹಮಾಲಿ, ಇನ್ನಿತರ ಎಲ್ಲ ಆಶಾ ಎಲ್ಲರೂ ಸೇರಿ ಮೇ ಇಪ್ಪತ್ತನೇ ತಾರೀಕು ದೊಡ್ಡ ಮುಷ್ಕರ ಹೋಗ್ತಾ ಇದ್ದೀವಿ. ಅದರ ಭಾಗವಾಗಿ ಅಂಗನವಾಡಿಗಳು ಏನಿದ್ದಾವೆ ಇಡೀ ದೇಶದಲ್ಲಿ ಅಪೌಷ್ಟಿಕತೆಯಿಂದ ಹೊರಗೆ ತರಲಿಕ್ಕೆ ನಮ್ಮ ಸ್ಕೀಮ್ ತಂದಿದ್ದಾರೆ, ಅಂಗನವಾಡಿ ಸ್ಕೀಮ್ ಹೊರಗಡೆ ತಂದಿದ್ದಾರೆ. ಇವತ್ತು ಆ ಸ್ಕೀಮ್ ಅನ್ನ ಕೇಂದ್ರ ಸರ್ಕಾರ ಬಲಹೀನ ಮಾಡಿ ಹೋಗ್ತಾ ಇದೆ. ಕೇಂದ್ರ ಸರ್ಕಾರ ಕೊಡಬೇಕಾಗಿರುವಂತಹ ಅನುದಾನವನ್ನು ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದೆ. ಹಿಂದೆ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ತಿತ್ತು, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ. ಈಗ ಅದು ಅರವತ್ತು ಪರ್ಸೆಂಟ್ ಮಾತ್ರ ಕೇಂದ್ರ ಸರ್ಕಾರ ಅನುದಾನ ಕೊಡ್ತಾ ಇದೆ. ಮತ್ತು ಹಂತ ಹಂತವಾಗಿ ಸ್ಕೀಮ್ ಅನ್ನ ಬಲಹೀನ ಮಾಡಲಿಕ್ಕೆ ಹೋಗ್ತಾ ಇದೆ. ಮತ್ತೆ ಕಾರ್ಮಿಕ ಕನಿಷ್ಠ ವೇತನ ಕೊಡ್ತಾ ಇಲ್ಲ, ಮತ್ತು ಈಗಿನ ಕಾಯಂ ಮಾಡಬೇಕು, ಗ್ರಾಜ್ಯುಟಿ ಹಿಂದಿನಿಂದಲೂ ಗ್ರಾಜ್ಯುಟಿ ಕೊಡಬೇಕು ಅಂತ ಅದು ಬೇಡಿಕೆ ಇಟ್ಟು ಹೋರಾಟ ಮಾಡ್ತಾರೆ. ಮುಖ್ಯವಾಗಿ ನಮ್ಮ ಮುಷ್ಕರದ ಮುಖ್ಯವಾದ ಬೇಡಿಕೆ ಕೇಂದ್ರ ಕಾರ್ಮಿಕ ಸಂಘ ಬೇಡಿಕೆ ಏನಂದ್ರೆ, ಕಾರ್ಮಿಕ ಕಾನೂನನ್ನ ತಿದ್ದುಪಡಿ ಮಾಡೋದನ್ನು ನಾವು ಬಿಡೋದಿಲ್ಲ. ನಾವು ಯಾವುದೇ ಸಂದರ್ಭಕ್ಕೂ ಕಾಯ್ದೆಗಳ ತಿದ್ದುಪಡಿಗೆ ಮಾಡಿಬಿಡ್ತಿಲ್ಲ. ಹಿಂದೆ ರೈತ ಸಂಘಟನೆ ಯಾವ ರೀತಿ ಹೋರಾಟ ಮಾಡಿ ಐದು ಕಾಯ್ದೆಗಳ ತಿದ್ದುಪಡಿ ಮಾಡಿದ್ರೆ ಯಾವ ರೀತಿ ವಿರೋಧ ಮಾಡಿದ್ದಾರೆ, ಅದೇ ರೀತಿ ಈ ಕಾರ್ಮಿಕ ಸಂಘ ವಿರೋಧ ಮಾಡಿ ಆಗ ದೊಡ್ಡ ಮುಷ್ಕರ ಮುಂದಿನ ದಿನದಲ್ಲಿ ಪಾರ್ಲಿಮೆಂಟ್ನ ಹೋರಾಟ ಹೋಗ್ತಾ ಇದ್ರು. ಹಿಂದೆ ಕಾರ್ಮಿಕ ತಿದ್ದುಪಡಿ ಆಗಿದ್ರೆ ಕಾರ್ಮಿಕ ಸಿಗಬೇಕಾದ ಹಕ್ಕುಗಳೆಲ್ಲವೂ ಸಿಗ್ತಿಲ್ಲ. ನಾವು ಯಾವುದೇ ಒಂದು ಹೋರಾಟ ಸಂಘಟನೆ ಪ್ರಾರಂಭ ಮಾಡ್ಬೇಕಂತಂದ್ರೆ ನಮ್ಮಲ್ಲಿರುವಂತ ಹತ್ತು ಪರ್ಸೆಂಟ್ ಕಾರ್ಮಿಕರು ಅದಕ್ಕೆ ಸಹಿ ಮಾಡಿದ್ರೆ ಮಾತ್ರ ಸಂಘಟನೆ ಮಾಡಬೇಕು ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತದೆ. ಒಂದು ಯಾವುದೇ ಪ್ರತಿಭಟನೆ ಮಾಡಲಿಕ್ಕೆ ಯಾವುದೇ ರೀತಿ ಅವಕಾಶ ಸಿಗೋದಿಲ್ಲ. ಅದಕ್ಕೆ ಆ ಸಂಸ್ಥೆಗಳು ಅಂದ್ರೆ ಅಧಿಕಾರಿಗಳು ಏನಿದ್ರೆ ಮಾಲೀಕರು ಮಾಲೀಕರು ಅವಕಾಶ, ಮಾಲೀಕರಿಗೆ ಕೇಳಿ ಯಾರು ಅವಕಾಶ ಮಾಡ್ತಾರೆ. ಹಾಗಾಗಿ ನಮ್ಗೆ ಹತ್ತೊಂಬತ್ತು ನೂರ ಬಿಫೋರ್ ಸ್ವತಂತ್ರ ಪೂರ್ವದಿಂದಲೂ ನಮ್ಮ ಕಾರ್ಮಿಕ ಕಾಯ್ದೆಗಳು ಅದನ್ನ ಬಾಬು ಜಗಜೀವನ್ ಆಗಿರ್ಬೋದು ಕಾರ್ಮಿಕ ಮಂತ್ರಿ ಆದಾಗ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು ಕಾರ್ಮಿಕ ಮಂತ್ರಿ ಆದಾಗ ಹಲವು ಕಾರ್ಮಿಕ ಕಾಯ್ದೆ ತಂದಿದ್ರು. ಈಗ ನಮ್ಗೆ ಆ ಕಾಯ್ದೆಗಳೆಲ್ಲ ಸಂಪೂರ್ಣವಾಗಿ ಮಾಡಿ ಹೋಗ್ತಾ ಇದೆ ನಮ್ಮ ಕೇಂದ್ರ ಸರ್ಕಾರ.
ನೀತಿಯನ್ನು ವಿರೋಧಿಸಿ ಮೇ ಇಪ್ಪತ್ತನೇ ತಾರೀಕು ಇಡೀ ಹನ್ನೊಂದು ಕೇಂದ್ರ ಕಾರ್ಮಿಕ ಸಂಘಟನೆಗಳು, ಎಲ್ಲ ಸಂಘಟನೆಗಳು, ಭಾಗ ಅಂಗನವಾಡಿ ಸಂಘಟನೆಗಳು ಅವತ್ತು ಇಡೀ ಅಂಗನವಾಡಿಗಳನ್ನು ಬಂದ್ ಮಾಡಿಕೊಂಡು ರಸ್ತೆ ಮೇಲೆ ಇಳಿತಾರೆ ಅನ್ನೋದು ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ.